ಒಳ್ಳೆಯದು.
ಖಂಡಿತವಾಗಿ ಬಿಚ್ಚಿರ್ತೇನೆ. ನೀನು ಸರಿಯಾಗಿ ನನ್ನನ್ನು ಗಮನಿಸಲಿಲ್ಲ.
ಏನು?
ಹಣೆಯನ್ನು ನೋಡಿದೆಯಾ? ಒಂದು ಹೆಚ್ಚಿನ ಅಂತ ಕಿಚ್ಚುಗಣ್ಣುಂಟು.
ಪ್ರಯೋಜನ ಬೇಕಲ್ಲ, ನೀನು ಮಾತ್ರ ಮುಚ್ಚಿಕೊಂಡೇ ಇರುವುದಲ್ವೋ?
ಆ
ಯಾರಾದ್ರೂ ಆದೀತು ಹರಣೆ, ಈ ಕಣ್ಣು ಮುಚ್ಚಿ ತಲೆ ಅಡ್ಡ ಹಾಕುವ ನಾಯಕರಷ್ಟು ಅಪಾಯ ಯಾರೂ ಇಲ್ಲ.
ಏನು? ಯಾಕೆ?
ಅವರು ಯಾರ್ಯಾರನ್ನು ಕಣ್ಣು ಮುಚ್ಚಿಸುವುದಕ್ಕೆ ಕಣ್ಣು ಮುಚ್ಚಿಕೊಳ್ಳುವುದು.
ಹೌದಾ? ಇದು ಯಾಕೆ ಮುಚ್ಚಿಕೊಂಡಿದೆ?
ಯಾಕೆ?
ಅದು ಲೋಕ ದೃಷ್ಟಿಗೆ ಮುಚ್ಚಿಕೊಂಡ ಹಾಗೆ ಕಾಣಿಸುತ್ತಾ ಉಂಟು. ಒಂದು ವೇಳೆ ಬಿಚ್ಚನುಂತಾದ್ರೆ ಏನಾಗ್ತದೆ?
ಪರಿಣಾಮ
ಬ್ರಹ್ಮ ಸೃಷ್ಟಿಸಿದಂತಹ ಸಕಲ ಜೀವರಾಶಿಗಳನ್ನು ಸುಡುವಂತಹ ಸಾಮರ್ಥ್ಯ ಕಿಚ್ಚುಗಳನ್ನು ಹೊಂದಿದೆ.
ಓ,
ಸುಡುವ ಕಾರಣ ನಾನಿಲ್ಲಿ ದೊಡ್ಡವನಾಗಿದ್ದೇನೆ.
ನೀನು ಯಾವುದನ್ನು ಸುಡುವುದು?
ನೀನು ಸೃಷ್ಟಿಸಿದ್ದನ್ನೇ.
ಮೊದಲು ಎಲ್ಲಿ?
ಎಲ್ಲಿಂದ?
ಖಂಡಿತವಾಗಿ ಬಿಚ್ಚಿರ್ತೇನೆ. ನೀನು ಸರಿಯಾಗಿ ನನ್ನನ್ನು ಗಮನಿಸಲಿಲ್ಲ.
ಏನು?
ಹಣೆಯನ್ನು ನೋಡಿದೆಯಾ? ಒಂದು ಹೆಚ್ಚಿನ ಅಂತ ಕಿಚ್ಚುಗಣ್ಣುಂಟು.
ಪ್ರಯೋಜನ ಬೇಕಲ್ಲ, ನೀನು ಮಾತ್ರ ಮುಚ್ಚಿಕೊಂಡೇ ಇರುವುದಲ್ವೋ?
ಆ ಏನು?
ಯಾರಾದ್ರೂ ಆದೀತು ಹರಣೆ, ಈ ಕಣ್ಣು ಮುಚ್ಚಿ ತಲೆ ಅಡ್ಡ ಹಾಕುವ ನಾಯಕರಷ್ಟು ಅಪಾಯ ಯಾರೂ ಇಲ್ಲ.
ಯಾಕೆ?
ಅವರು ಯಾರ್ಯಾರನ್ನು ಕಣ್ಣು ಮುಚ್ಚಿಸುವುದಕ್ಕೆ ಕಣ್ಣು ಮುಚ್ಚಿಕೊಳ್ಳುವುದು.
ಹೌದಾ? ಇದು ಯಾಕೆ ಮುಚ್ಚಿಕೊಂಡಿದೆ?
ಯಾಕೆ?
ಅದು ಲೋಕ ದೃಷ್ಟಿಗೆ ಮುಚ್ಚಿಕೊಂಡ ಹಾಗೆ ಕಾಣಿಸುತ್ತಾ ಉಂಟು. ಒಂದು ವೇಳೆ ಬಿಚ್ಚನುಂತಾದ್ರೆ ಏನಾಗ್ತದೆ?
ಪರಿಣಾಮ ಓ,
ಬ್ರಹ್ಮ ಸೃಷ್ಟಿಸಿದಂತಹ ಸಕಲ ಜೀವರಾಶಿಗಳನ್ನು ಸುಡುವಂತಹ ಸಾಮರ್ಥ್ಯ ಕಿಚ್ಚುಗಳನ್ನು ಹೊಂದಿದೆ. ಸುಡುವ ಕಾರಣ ನಾನಿಲ್ಲಿ ದೊಡ್ಡವನಾಗಿದ್ದೇನೆ.
ನೀನು ಯಾವುದನ್ನು ಸುಡುವುದು?
ನೀನು ಸೃಷ್ಟಿಸಿದ್ದನ್ನೇ.
ಮೊದಲು ಎಲ್ಲಿ?
ಎಲ್ಲಿಂದ?
ಹರಿಯ ಬ್ರಹ್ಮ
ಆಧಾರರಹಿತವಾದಂತಹ ವಾದವನ್ನು ಅಥವಾ ಕಪೋಲ ಕಲ್ಪಿತವಾದ ವಿಷಯವನ್ನು ಬ್ರಹ್ಮ ಮಂಡಿಸಿದವನೇ ಅಲ್ಲ. ಈ ರೀತಿಯಾಗಿ ಹೇಳುವುದಕ್ಕೆ ಕಾರಣ ಇದೆ.
ಏನು?
ಕಳೆದ ಕಲ್ಪದಲ್ಲಿ ಜೀವರಾಶಿಗಳನ್ನೆಲ್ಲ ಸೃಷ್ಟಿಸಿದ ಹಾಗಲ್ಲ. ಈ ಕಲ್ಪಕ್ಕಾಗುವಾಗ ಆ ಜೀವಿ ಆಯದಲ್ಲಿ, ಆಕಾರದಲ್ಲಿ, ಆಹಾರದಲ್ಲಿ ಬದಲಾವಣೆಯನ್ನು ತರುವುದರ ಮೂಲಕವಾಗಿ ಬದಲಾವಣೆಯ ಹರಿಕಾರ ಬ್ರಹ್ಮ ಎಂಬ ಹಾಗೆ ಗುರುತಿಸಲ್ಪಡುವವ.
ಸರಿ.
ಸ್ಥೂಲ ಹಾಗೂ ಸೂಕ್ಷ್ಮ ಜೀವಿಗಳಿಂದ ಕೂಡಿರುವುದೇ ಪ್ರಪಂಚ. ಅಂತಹ ಪ್ರಪಂಚದಲ್ಲಿ ದಿನವೊಂದಕ್ಕೆ 84 ಲಕ್ಷ ಜೀವರಾಶಿಗಳನ್ನೆಲ್ಲ ಸೃಷ್ಟಿಸುತ್ತೇನೆ.
ಓಹೋ.
ಸೃಜಿಸಲ್ಪಟ್ಟ ಜೀವರಾಶಿಗಳ ಹಣೆಯಲ್ಲಿ ನೀವು ಹೀಗೆಯೇ ಬದುಕಬೇಕು, ಇಂತಿಷ್ಟೇ ಸಮಯ ಬದುಕಬೇಕು ಎಂಬ ಹಾಗೆ ಬರೆಯುತ್ತೇನೆ. ನನ್ನಿಂದ ಸೃಜಿಸಲ್ಪಟ್ಟ ಜೀವರಾಶಿಗಳನ್ನು ನಿನ್ನ ಕರ್ಮಕ್ಷೇತ್ರವಾದಂತಹ ಪಾಲನಾ ಕ್ಷೇತ್ರದಲ್ಲಿದ್ದುಕೊಂಡು ಪಾಲಿಸುತ್ತಿ ಆ ಬಳಿಕ ಹರ ಅದನ್ನು ಲಯಗೊಳಿಸುತ್ತಾನೆ.
ಸರಿ.
ಸೃಷ್ಟಿ ಸ್ಥಿತಿ ಲಯ ಹೇಗೆ, ಹಾಗೆಯೇ ಆದಿ ಮಧ್ಯ ಅಂತ್ಯ ಎನ್ನುವಂತಹ ಮೂರು ಹಂತಗಳು.
ಬ್ರಹ್ಮ, ದಿನವೊಂದಕ್ಕೆ 84 ಲಕ್ಷ ಜೀವ ವರ್ಗಗಳ ಸೃಷ್ಟಿಯನ್ನು ನೀನು ಮಾಡುತ್ತೀ. ಈಗ ನೀನು ಯಾಕೆ 84 ಲಕ್ಷವೇ ಮಾಡುವುದು?
ಕಾರಣ ಇದೆ.
ನಿನಗೆ 1 ಕೋಟಿ ಬಿಡುಗಡೆ ಮಾಡಿದರೆ ಏನಾಗುತ್ತದೆ?
ಆಗುವುದಿಲ್ಲ.
ನಿನ್ನದು ಲಕ್ಷದಲ್ಲೇ ನಿಲ್ಲುವುದೇನು?
ಕಾರಣ ಇದೆ.
ನೋಡುವ, ಈ ಸಲ 1 ಕೋಟಿ ಬಿಡುಗಡೆ ಮಾಡು.
ಮಹಾಮಾತೆ ಎಷ್ಟು ಅನುಗ್ರಹಿಸಿದ್ದಾಳೋ ಅಷ್ಟನ್ನೇ ಮಾಡಬೇಕಾದದ್ದು ಇಲ್ಲಿ ಕರ್ತವ್ಯವಾಗಿರ್ತದೆ.
ಅದ್ಯಾಕೆ ಮೇಲಿಂದ ಬಂದಷ್ಟೇ ನಿನ್ನಲ್ಲಿ ಇರುವುದು? ನೀನು ಸ್ವಲ್ಪ ಸೇರಿಸಲಿಕ್ಕೆ ಆಗುವುದಿಲ್ವಾ?
ಅಷ್ಟೆಲ್ಲ ಸೇರಿಸುವುದಕ್ಕಾಗುವುದಿಲ್ಲ.
ಯಾಕೆ ನಿನಗೆ
ಅಲ್ಲಿಂದ ಎಷ್ಟು ಬರ್ತದೆ ಅಷ್ಟನ್ನೇ ಕೊಡಬೇಕು.
ನಿನಗೆ ಸ್ವಂತಿಕೆ ಇಲ್ವಾ?
ಆಹಾ, ಸ್ವಂತಿಗೆ ಇಲ್ಲ ಅಂತಲ್ಲ, ಕೊಡುವಾಗ ನಾವು ಲೆಕ್ಕಾಚಾರ ಹಾಕಿ ಕೊಡಬೇಕು.
ನೀನು ದೇವರಲ್ವೇ?
ಒಂದು ವೇಳೆ ಕೊಟ್ಟರೆ ಅದನ್ನು ಅವರು ದುರುಪಯೋಗ ಪಡಿಸ್ತಾರೆ.
ಆಹಾ, ಈಗ ದುರುಪಯೋಗ ಮುಖ್ಯ ಅಲ್ಲ. ಅದೇ ಹೌದು ಅಂತಾದ್ರೆ ನೀನು ಒಬ್ಬ ದೇವನಾಗಿ ಜೀವಕೋಟಿಯಲ್ಲಿ ವ್ಯತ್ಯಾಸ ಮಾಡುವುದಿಲ್ವೇ?
ಹೇಗೆ?
ಕೆಲವರು ಹುಟ್ಟಿದಾಕ್ಷಣ ಸಾಯುವುದು, ಕೆಲವರು 10 ವರ್ಷ ಬದುಕುವುದು, ಕೆಲವರಿಗೆ 70ರಲ್ಲಿ ವಿಪತ್ತು, ಕೆಲವರು 100 ವರ್ಷಕ್ಕೆ ಒಂದು ದಿನ ಇರುವಾಗ ಸಾಯುವುದು. ಒಂದು ಶತಕ ಪೂರ್ತಿ ಮಾಡಲಿಕ್ಕೂ ನೀನು ಬಿಡುವುದಿಲ್ಲ.
ಅವ ಕೊರಗಿ ಕೊರಗಿ ಯಾಕೆ ಶತಕ ಮಾಡಬೇಕು?
ಕೆಲವರು ಶ್ರೀಮಂತರು, ಕೆಲವರು ಬಡವರು, ಕೆಲವರು ಒಳ್ಳೊಳ್ಳೆ ಕೆಲಸ ಮಾಡುವವರು. ಇವ 100 ವರ್ಷ ಬದುಕಲಿ ಅಂತ ನಾವು ಕೈ ಮುಗಿತೇವೆ, ಅವ 35ರಲ್ಲೇ ಲೆಕ್ಕ ಮುಗಿಸ್ತಾನೆ. ಈ ಬೇಡದ್ದೇ ಮಾಡುವ ಪಾಪಿಗಳು 100ಆದರೂ ಸಾಯುವುದೇ ಇಲ್ಲ. ಯಾಕೆ ಬ್ರಹ್ಮ ಹಾಗೆ ವ್ಯತ್ಯಾಸ?
ಕಾರಣ ಉಂಟು. ಕಳೆದ ಕಲ್ಪದಲ್ಲಿ ಆ ಜೀವಿಯು ಮಾಡಿದಂತಹ ಪುಣ್ಯ ಹಾಗೂ ಪಾಪವನ್ನು ತುಲನೆ ಮಾಡಿ ಅದರದಾದಂತಹ ಹಣೆಯಲ್ಲಿ ಬರೆಯುವುದಕ್ಕಾಗ್ತದೆ.
ಆಹಾ, ಹಾಗಿದ್ರೆ ನಿನ್ನ ಸ್ವಂತಿಕೆ ಅಲ್ಲ, ಅವರವರು ಮಾಡಿದ ಕರ್ಮಕ್ಕೆ ತಕ್ಕುದಾಗಿ ನಿನ್ನ ಬರವಣಿಗೆ ಅಂತ ಅನ್ನೋದು ಸ್ಪಷ್ಟ. ಸುಮ್ಮನೆಲ್ಲ ಅವರು ಹೇಳುವುದು, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದು ಏನು ವಿಧಿಯೇ?
ಏನು?
ನಿನ್ನಿಂದ ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಹಾಗೆಂದು ಅವರು ಮಾಡಿದಂತಹ ಕರ್ಮಕ್ಕೆ ಬರೆಯುವುದು ನಾನೇ ಅಲ್ವಾ?
ಸತ್ಯ ಇಲ್ಲ.
ಹಾಗಾಗಿ ಎಚ್ಚರಿಸುತ್ತಾ ಇದ್ದೇನೆ. ಕೇವಲ ಭಕ್ತಿ ಮಾತ್ರ ನಾನು ದೊಡ್ಡವನಲ್ಲ.
ಮತ್ತೆ?
ಪಡೆದಂತಹ ಶಿಲ್ಪ ಕಾರ್ಯ ಎನ್ನುವುದು ಘನವಾದದ್ದು.
ಅಲ್ಲವೋ?
ಯಾಕೆ?
ಸೃಷ್ಟಿಗೆ ಬೇಕಾದ ಕಾಲಾವಧಿ ಲಯಕ್ಕೆ ಬೇಕಾದ ಹೊತ್ತು.
ಅಲ್ಪ ಸಮಯ.
ಒಬ್ಬ ವ್ಯಕ್ತಿ ಹೇಗೆ ಹುಟ್ಟಿದ, ಹೇಗೆ ಸತ್ತ ಅನ್ನುವುದು ಮುಖ್ಯ ಅಲ್ಲ. ಹುಟ್ಟಿದಂತಹ ಆತ ತನ್ನ ಬದುಕಿನ ಉದ್ದಗಲಕ್ಕೂ ಏನನ್ನು ಸಾಧಿಸಿದ ಅನ್ನುವುದೇ ಮುಖ್ಯ. ಸಾಧಕನಾಗಿ ಸಾರ್ಥಕ ಬದುಕನ್ನು ಪ್ರಪಂಚ ಮುಖದಲ್ಲಿ ಸಾದರಪಡಿಸಬೇಕು. ಆವಾಗ ಅವನ ಯೋಗ್ಯತೆ ಏನು, ಅರ್ಹತೆ ಏನು ಎನ್ನುವುದನ್ನು ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಯೋಚಿಸು, ಅವನು ಯೋಗ್ಯತಾ ಸಂಪನ್ನನಾಗಿ ಕೀರ್ತಿವಂತನಾಗಿ ಬೆಳಗಬೇಕು ಅಂತಿದ್ರೆ ಕಾರಣ ಅವನು ಉಳಿಯಬೇಕು. ಉಳಿಸುವವ ಯಾರು? ಬ್ರಹ್ಮ. ಬೇಕಾದ್ದನ್ನು ಕಾಲ ಕಾಲಕ್ಕೆ ಕೊಟ್ಟು ಪಾಲಿಸುವ ನಾನು. ನೀನು ಹೇಳ್ತಿ ದಿನವೊಂದಕ್ಕೆ 84 ಲಕ್ಷ ನಾನು ಜೀವ ಸಂಕುಲವನ್ನು ಸೃಷ್ಟಿಸ್ತೇನೆ, ಅಷ್ಟೇ ಸಾಯ್ತದ? ಮುಂದೆ ಅದು ಲಕ್ಷ ಲಕ್ಷ ಸೇರಿ ಕೋಟಿ ಕೋಟಿ ಆಗುತ್ತದೆ. ನೀನು ಲಕ್ಷ ಲಕ್ಷವೇ ಸೃಷ್ಟಿಸಿದರು ಆ ಕೋಟಿ ಕೋಟಿ ಜೀವ ಸಂಕುಲಕ್ಕೂ ಬೇಕಾದ್ದನ್ನು ಕೊಟ್ಟು ಪೊರೆಯುವವ ನಾನೇ. ಈ ಕೋಟಿ ಕೋಟಿ ಕೊಟ್ಟವನ ಮುಂದೆ ಲಕ್ಷ ಲಕ್ಷದವರು ಮಾತಾಡುವುದು, ನಾವು ಅಷ್ಟು ನಾವು ಎಷ್ಟು ಅಂತ. ಹೌದಾ? ಪ್ರತಿಯೊಂದು ಜೀವಕೋಟಿಗೂ ನಾನೇ ನನ್ನ ಸ್ವಂತಿಕೆಯಿಂದಲೇ ಕೊಡ್ತೇನೆ. ಹೇಗೆ ಕೊಡ್ತೇನೆ? ಒಬ್ಬ ಜಾಣನಾದವನು ಒಂದನ್ನು ಹತ್ತಾಗಿಸಬೇಕಾದ ಹಾಗೆ ಹಂಚುತ್ತಾನೆ. ಅದೇ ರೀತಿಯ ಬೆಳವಣಿಗೆಯನ್ನು ಮಾಡುವವ ನಾನು. ನೀನು ಒಂದು ಬೀಜವನ್ನು ಹಾಕುತ್ತಿ ಅಂತ ಇಟ್ಟುಕೋ, ಹಾಕಿದ ಬೀಜ ಮೊಳಕೆಯೊಡೆದು ಮರವಾಗಿ ಬೆಳೆದು 1000 ಫಲವನ್ನು ಕೊಡ್ತದೆ. ಹೇಗೆ ಕೊಡ್ತದೆ? ಬೆಳೆಸುವವನಿಂದಾಗಿ ಕೊಡ್ತದೆ. ನಿನ್ನ ಒಂದು ಬೀಜವನ್ನು ಬೆಳೆಸಿ ಅದರಿಂದ 1000 ಬೀಜವನ್ನು ಪಡೆದು ಆ ಜೀವಕೋಟಿಗಳನ್ನು ಬೇಕಾದ ಹಾಗೆ ಅನ್ನಪಾನಗಳಿಟ್ಟು ಪೊರೆಯುವ ಹೊಣೆ ಹೊತ್ತವ ನಾನು. ಇಲ್ಲಿ ಅನ್ನ ಬ್ರಹ್ಮನಾಗಿ ಕಾಯಕವನ್ನು ಎಸಗುವವ ನಾನು. ಆದ್ದರಿಂದಲೇ ಅನ್ನದಾನಾತ್ ಪರಂ ದಾನ ಅಂತಂತಾಡುವುದು. ಅನ್ನ ಬ್ರಹ್ಮವಾಗುತ್ತದೆ, ಅನ್ನ ದೇವರಾಗುತ್ತದೆ, ಅನ್ನ ಜೀವವಾಗುತ್ತದೆ. ಹೇಗೆ? ಅವಕ್ಕೆ ಬದುಕು ಕೊಡುವುದರಿಂದ. ಬದುಕು ಕೊಡುವ ಅನ್ನವನ್ನೇ ಮರೆತಿದ್ದಿ ನೀನು. ಅನ್ನದಾತನ ಮೌಲ್ಯ ಏನು ಅಂತ ತಿಳಿಯದೇ ಹೋಗಿದ್ದಿ. ನೀನು ಹೇಳ್ತಿ ಸೃಷ್ಟಿಕರ್ತನಾದ ನಾನು ದೊಡ್ಡವ ಅಂತ. ಹೇಗೆ ಸಾಧ್ಯ ಬ್ರಹ್ಮ? ಹಾಗಾಗಿ ಹೇಳ್ತೇನೆ, ನಿನ್ನ ಸೃಷ್ಟಿಯಲ್ಲಿಯೂ ನನ್ನ ಪಾಲನೆಯ ಕೈವಾಡ ಉಂಟು, ಇವನ ಲಯದಲ್ಲಿಯೂ ಉಂಟು. ಕೆಲವೊಂದು ಸಸ್ಯ ಸಂಕುಲ ಇರಬಹುದು, ಅದನ್ನು ಕಡಿದಾಗ ಮತ್ತೆ ಅದು ಚಿಗುರುತ್ತದೆ. ಲಯದೊಳಗೂ ಪಾಲನೆ ಉಂಟು. ಲಯದಲ್ಲಿಯೂ ಪುನಃ ಸೃಷ್ಟಿ ಮಾಡುವಂತಹ ಅರ್ಹತೆಯನ್ನು ಪಾಲನೆಯಿಂದ ನಾನು ಹೊಂದಿಸಬಲ್ಲೆ. ಆ ನಿಟ್ಟಿನಿಂದಲೇ ಪಾಲನೆ ಎನ್ನುವುದು ಸರ್ವತ್ರ ಸಿದ್ಧವಾದದ್ದು, ಸರ್ವತ್ರ ಬದ್ಧವಾದದ್ದು. ಆ ನಿಟ್ಟಿನಿಂದ ಸಕಲಕ್ಕೂ ಕಾರಣವಾದ ಪಾಲನೆಯ ಕರ್ತೃತ್ವವೇ
ಹಾಗಾದ್ರೆ ನಮ್ಮೊಳಗೆ ವಾದ ಯಾಕೆ? ವಾದದ ಬಗ್ಗೆ ಹರಡನ್ನು ಕೇಳೋಣ.
ನೋಡೋಣ.
ಹರಿಹರ ಹರಿಯ ವಚನವು ತೊರೆದು ಭಜನೆಯೇನಲು, ತೊರೆದು ಭಜನೆಯೇನಲು. ಹರಿಹರ ನಿನ್ನ ಪೀಠವಿಲ್ಲದೆ, ಹರಿಹರ ನಿನ್ನ ಪೀಠವಿಲ್ಲದೆ
ಸರಿ ಸರಿ, ಎರಡು ಸಾರಿ ಸರಿ ಎನ್ನುವಂತಹ ಶಬ್ದವನ್ನು ಆಡಿದೆ.
ಯಾವುದು?
ಒಂದನೆಯದಾಗಿ ವಿಷ್ಣು ನೀನಾಡಿದಂತಹ ಮಾತು ಸರಿ, ಬ್ರಹ್ಮ ನಿರ್ವಾದದಿಂದ ಹಿಂದಕ್ಕೆ ಸರಿ.
ಮತ್ತೆ
ಯಾಕೆ?
ಇನ್ನು ನಿನ್ನ ಹತ್ರ ವಾದ ಇಲ್ಲ. ವಿಷ್ಣು, ಯಾಕೆ ನೀನು ಆಡಿದಂತಹ ಮಾತು ಸರಿ ಎನ್ನುವಂತಹ ಶಬ್ದವನ್ನು ಆಡಿದೆ?
ಯಾಕೋ?
ಒಂದು ಜೀವಿಯ ಆದಿಯಿಂದ ಅಂತ್ಯದವರೆಗೆ ಪ್ರೇಮವನ್ನು ನೀನು, ಒಂದು ಜೀವಿಯ ಬದುಕನ್ನು ರೂಪಿಸುವವನು ನೀನಾಗಿದ್ದೀಯ. ಜಗತ್ತಿನಲ್ಲಿ ಮಾತೃಸ್ಥಾನಕ್ಕಿಂತ ಅಮೂಲ್ಯವಾದದ್ದು ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಒಬ್ಬರು ತಾಯಿಯಾದವಳು ತನ್ನ ಮಗುವಿಗೆ ಪ್ರಪಂಚದ ಬೆಳಕನ್ನು ತೋರಿಸ್ತಾಳೆ, ಆಮೇಲೆ ಆ ಮಗುವಿನ ಲಾಲನೆ ಪಾಲನೆಯನ್ನು ಮಾಡ್ತಾಳೆ, ಸಾಕಿ ಸಲಹುತ್ತಾಳೆ.
ನಿಜ.
ಅದೇ ರೀತಿಯಾಗಿ ತಾಯಿಯ ಸ್ಥಾನ ನಿನ್ನದು, ತಾಯಿ ಮಾಡುವಂತಹ ಕಾರ್ಯ ನಿನ್ನದು. ಹಾಗಾಗಿ ಪಾಲನೆಯ ಕಾರ್ಯ ಶ್ರೇಷ್ಠ ಪ್ರಧಾನ ಎನ್ನುವುದಾಗಿ ನಾನು ಒಪ್ಪಿಕೊಂಡಿದ್ದೇನೆ.
ಅವನು ಒಪ್ಪುವುದಿಲ್ಲಲ್ಲ.
ಅವನಿಗೊಂದು ಗೊತ್ತೇ ಆಗುವುದಿಲ್ಲ. ಸಾಮಾನ್ಯ ವಿಚಾರವನ್ನು ಪ್ರಧಾನವಾಗಿರಿಸಿಕೊಂಡು ನಾನೇ ದೊಡ್ಡವ ಎನ್ನುವುದಾಗಿ ಅಹಂಕಾರದಿಂದ ಮೆರೆಯುತ್ತಿದ್ದಾನೆ.
ನಿಜ.
ಇವನ ಅಹಂಕಾರ ಹೋಗಬೇಕು. ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಹೇಗೆ?
ಹರಿಹರರ ಅಂತ ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಇಲ್ಲ ಎನ್ನುವುದನ್ನು ಪ್ರಪಂಚಕ್ಕೆ ತೋರಿಸುವುದಕ್ಕೆ ಬೇಕಾಗಿ ನಾನು ನಿನ್ನಲ್ಲಿ ಐಕ್ಯನಾಗ್ತೇನೆ.
ಸರಿಯಾದಂತಹ ಸಂದೇಶವನ್ನು ಮುಂದಿನ ಜೀವಕೋಟಿಗೆ ಕೊಟ್ಟೆ ಹರಣಿ.
ಹೌದು.
ಯಾವತ್ತಿದ್ದರೂ ಹೆಚ್ಚಿದ್ದವರು ಬೊಬ್ಬೆ ಹಾಕುವುದು ಕಡಿಮೆ. ಈ ಕಡಿಮೆ ಇದ್ದವರೇ ತಲೆ ಎತ್ತಿ ಪ್ರತಿಭಟನೆ ಅದು ಇದು ಅಂತ ಹೇಳುವುದು.
ಸತ್ಯ.
ಯಾವಾಗ ಹೆಚ್ಚಿದ್ದವರನ್ನು ಎದುರು ಹಾಕಿಕೊಂಡು ಕಡಿಮೆ ಇದ್ದವರು ಸಟೆದು ನಿಲ್ಲುವುದಕ್ಕೆ ಮುಂದಾಗುತ್ತಾರೋ ಆವಾಗ ತೆಪ್ಪಗಿದ್ದ ಹೆಚ್ಚಿದ್ದವರು ಮರ್ಮಳೆದು ನಿಲ್ಲಬೇಕಾದ ಪರ್ವಕಾಲ ಸೃಷ್ಟಿಯಾಗಬೇಕು.
ಹೌದು.
ಆವಾಗ ಎದ್ದವನು ಅಲ್ಲಿಗೆ ಕೂತುಕೊಳ್ಳುತ್ತಾನೆ. ಈ ಸಲವೂ ಅವರನ್ನು ಕೂತುಕೊಳ್ಳಿಸದೇ ಇದ್ರೆ ಆಗಲಿಕ್ಕಿಲ್ಲ.
ನಿಜ.
ಹಾಗಾದ ಕಾರಣ ಹೆಚ್ಚಿದ್ದ ನಾವು ಸಪ್ಪೆ ಆಗಬಾರದು, ಸತ್ವವುಳ್ಳವರಾಗಬೇಕು.
ಹೌದು. ಸತ್ಯ.
ನಮ್ಮ ಒಗ್ಗಟ್ಟಿನ ಸತ್ವ ಏನು ಎನ್ನುವುದನ್ನು, ನಮ್ಮ ತನವನ್ನು ನಮ್ಮದ್ದನ್ನು ನಾವು ಉಳಿಸಿಕೊಳ್ಳುವುದಕ್ಕೆ ಸದಾ ಬದ್ಧರಾಗಿ ಸಂಘಟಿತರಾಗಬೇಕು ಎನ್ನುವ ಸಂದೇಶವನ್ನು ಪ್ರಪಂಚಕ್ಕೆ ಕೊಡುತ್ತಾ ನೀನು ನಾನು ಒಂದಾಗೋಣ. ಮುಂದೆ ಬಂದ್ರೆ ನಮ್ಮ ದಾರಿಗೆ ಬರ್ತಾನೆ, ಇಲ್ಲದಿದ್ರೆ ಅವನನ್ನು ಭರಿಸುವ ಕ್ರಮ ಹೇಗೆ ಅಂತ ಮುಂದೆ ನೋಡೋಣ.
ಹೌದು.
ಹೀಗೆ ಬಾ.
ಹರಿ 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 ಹರಿ.
ಕಿರುನಗೆಯನ್ನು ಬೀರುವುದರ ಮೂಲಕವಾಗಿ ಹರನನ್ನು ನಿನ್ನ ಜೊತೆ ಸೇರಿಸಿಕೊಂಡೆಯಲ್ಲ.
ನಿಜ.
ಅವ ಸೇರಿದ ಮಾತ್ರಕ್ಕೆ ನಾನೇನು ಭಯಪಡ್ತೇನೆ ಎಂಬ ಹಾಗೆ ಭಾವಿಸಿದ್ದೀಯ.
ನೀನು ಹೆದರಬೇಕಾಗಿಯೇ ಇಲ್ಲ.
ಯಾಕೆ?
ನಮ್ಮ ಈ ತಿದ್ದುಪಡಿಯಿಂದ ನಿನಗೆ ಅಪಾಯವೇ ಇಲ್ಲ.
ಅದರ ಅವಶ್ಯಕತೆ
ನೀನು ತಿದ್ದಿಕೊಂಡರೆ ಸಾಕು ಅಷ್ಟೇ.
ಅದರ ಅವಶ್ಯಕತೆಯೂ ನನಗಿಲ್ಲ. ಹಾಗಾಗಿ ಎಚ್ಚರಿಸುತ್ತಾ ಇದ್ದೇನೆ.
ಏನು?
ಅಧಿಕ ಎಂಬ ಹಾಗೆ ನನ್ನನ್ನು ನೀನು ಒಪ್ಪಿಕೊಳ್ಳದೆ ಹೋದೆ ಎಂದಾದ್ರೆ ನಿನ್ನ ಬೆನ್ನಿಗೆ ನಾನು ತುಂಬಾ ರೀತಿಯಾದರೂ ಒಪ್ಪಿದ್ದೇನೆ.
ಆದ್ರೆ ಯಾಕೋ?
ವಾದದಿ ಭಯದಿಂದ ಶೋಧನೆ.
ವಾದದಿ ಫಲವಿಲ್ಲ, ಶೋಧನೆಯಿಂದಲೇ ಸಾಧಿಸಿ ತಿಳಿಯುವ ನಿಜವ. ಹೋದ ಕಲ್ಪದಲ್ಲಿ ಲಯವಾದ ಪ್ರಪಂಚದಲ್ಲಿದ್ದ ಸಕಲವು ನಮ್ಮ ಉಭಯದ ಉದರದಲ್ಲಿ.
ಅಂಶಭೂತವಾಗಿ ಐಕ್ಯ ಹೊಂದಿದೆ ಎನ್ನುವುದು ಸ್ಪಷ್ಟ. ಮೂಲ ವಸ್ತುವಿನ ಅನ್ವೇಷಣೆ ಮಾಡೋಣ. ಯಾರ ಹೊಟ್ಟೆಯಲ್ಲಿ ಹೆಚ್ಚುಂಟೋ ಅವನೇ ದೊಡ್ಡವ.
ಉದರ ಶೋಧನೆಯ ಬಗ್ಗೆ ಆಕ್ಷೇಪ ಏನಿಲ್ಲ, ಆದ್ರೆ ಮೊದಲು ಹೋಗುವುದು ಯಾರು?
ನೀನೇ.
ಯಾಕೆ?
ದೊಡ್ಡವಾಗಬೇಕಾದ್ದು ನಿನಗೆ ಅಲ್ವ?
ಆದ್ರೆ ಇಲ್ಲಿ ಹಾಗಾಗುದಿಲ್ಲ. ಉದರ ಶೋಧನೆಯಲ್ಲಿ ಪ್ರಥಮವಾಗಿ ನೀನು ಹೋಗ್ಬೇಕು.
ತೊಂದರೆ ಇಲ್ಲ, ನಮಗೆ ಯಾವ ಕ್ಷೇತ್ರ ಆದ್ರೆ ಏನು, ನಾವು ಯಾವ ಕ್ಷೇತ್ರಕ್ಕೂ ಹೋಗುತ್ತೇವೆ, ಸಮಸ್ಯೆ ಇಲ್ಲ. ಈ ಸಲ ನಿನ್ನ ಕ್ಷೇತ್ರಕ್ಕೆ ಬರ್ತೇನೆ ಬ್ರಹ್ಮ. ನಿನ್ನ ಕ್ಷೇತ್ರದಲ್ಲಿ ಇದ್ದದ್ದು ಪೂರ್ತಿ ಆಗಿದ ಅಲ್ಲ, ಇನ್ನೂ ಅರ್ಧ ಅರ್ಧದಲ್ಲೇ ಉಂಟಾ?
ಅಲ್ಲ, ನಮ್ಮಲ್ಲಿರುವುದೆಲ್ಲ ಪೂರ್ತಿಯಾಗಿಯೇ ಉಂಟು,
ಅಲ್ಲ, ನಾನು ಬಂದೇ ಎಲ್ಲ ಪೂರ್ತಿ ಮಾಡಬೇಕಾ?
ಮಾಡಬೇಕಾಗಿಲ್ಲ.
ಏನು ಆಗದಿದ್ರು ಒಂದು ಶಂಕುಸ್ಥಾಪನೆ ಆದ್ರೂ ಮಾಡಿ ಹೋಗುತ್ತೇನೆ.
ಬೇಡ, ಏನು ನೆರೆ ಬರಲಿಲ್ಲ ಬ್ರಹ್ಮಲೋಕದಲ್ಲಿ.
ಯೋಚಿಸಬೇಡ, ಈ ವೇಳೆಯಲ್ಲಿ ನಾನು ಬರ್ತೇನೆ. ಬಂದವನೇ ನಿನ್ನ ಕ್ಷೇತ್ರ ಪರಿವೀಕ್ಷಣೆ ಮಾಡ್ತೇನೆ. ಎಷ್ಟು ಉಂಟು, ಏನುಂಟು, ಹೇಗುಂಟು ನೋಡಿ ಬಂದು ಹೇಳ್ತೇನೆ. ಒಳ ಹೋಗೋದಕ್ಕೊಂದು ದಾರಿ ಬೇಕಲ್ಲ,
ಇದೋ ಬಾಯಿ ತೆರೆದಿದ್ದೇನೆ.
ಸರಿ ಹೊರಗೆ.
ಹರಿ ನನ್ನ ಉದರವನ್ನು ಪ್ರವೇಶ ಮಾಡಿದ್ದಾನೆ. ಹೋದಂತಹ ಈತ ಅಷ್ಟು ಸುಲಭವಾಗಿ ಮರಳಿ ಬರಬಾರದು. ಹಾಗಾಗಿ ದೇಹದಲ್ಲಿರುವಂತಹ ನವದ್ವಾರಗಳಲ್ಲಿ ಅಷ್ಟದ್ವಾರಗಳನ್ನು ಬಂಧಿಸಿ ಒಂದು ದ್ವಾರವನ್ನು ಮುಕ್ತವಾಗಿರಿಸ್ತೇನೆ, ನೋಡೋಣ.
ವಿಧಾತನ ಉದರದಲ್ಲಿ ಹೋದ ಒಂದು ಕಲ್ಪದಲ್ಲಿ ಲಯವಾಗಿದ್ದ ಸಕಲವನ್ನು ಕಂಡೆ. ಹೋಗಿ ಹೇಳುವುದು ಬೇಡವೇ?
ಸಾರುವೆನು ಹೊರಗೆಲ್ಲ ಮೇಲಕ್ಕೆ ಏರಿ ತುದಿಯನು ಕಾಣದೆ ಬಾಯಲ್ಲಿ ಕೆಳ ಹಿಡಿದು ಅರಸಿ ಕಂಡನ ಅಧೋದ್ವಾರವನ್ನು ಶೋಧಿಸುವೆನು ನಿನ್ನುದರವ, ಶೋಧಿಸುವೆನು ನಿನ್ನುದರವನ್ನು.
ಒಳಗೈ ನೀನ ಕಂಡೆನು ಭರದಲ್ಲಿ ಮೆರೆವಾಗ. ಒಳಗೈ ನೀನ ಕಂಡೆನು ಭರದಲ್ಲಿ ಮೆರೆವಾಗ. ಹೋದ ದಯವಾದ. ಹೋದ.